ಓಂ ಶಾಂತಿ. ಮುರಳಿಯ ದಿನಾಂಕ 2/8/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಎಂದಿಗೂ ಸುಸ್ತಾಗಿ ನೆನಪಿನ ಯಾತ್ರೆಯನ್ನು ಬಿಡಬಾರದು. ಸದಾ ದೇಹಿ ಅಭಿಮಾನಿಯಾಗಿರುವ ಪ್ರಯತ್ನ ಮಾಡಿರಿ. ತಂದೆಯ ಪ್ರೀತಿಯನ್ನು ಸೆಳೆಯಲು ಅಥವಾ ಮಧುರರಾಗಲು ನೆನಪಿನಲ್ಲಿ ಇರಿ. ಪ್ರಶ್ನೆ: 16 ಕಲಾ ಸಂಪೂರ್ಣ ಅಥವಾ ಪರ್ಫೆಕ್ಟ್ ಆಗಲು, ಪರಿಪಕ್ವವಾಗಲು ಯಾವ ಪುರುಷಾರ್ಥ ಅವಶ್ಯವಾಗಿ ಮಾಡಬೇಕು? ಉತ್ತರ: ಎಷ್ಟು ಸಾಧ್ಯವಾಗತ್ತೆ ಅಷ್ಟು ಸ್ವಯಂವನ್ನು ಆತ್ಮ ಎಂದು ತಿಳಿಯಿರಿ. ಪ್ರೀತಿಯ ಸಾಗರ ತಂದೆಯನ್ನು ನೆನಪು ಮಾಡಿರಿ. ಆಗ ಪರ್ಫೆಕ್ಟ್ ಆಗುತ್ತೀರಾ, ಪರಿಪಕ್ವವಾಗುತ್ತೀರಾ. ಜ್ಞಾನ ಬಹಳ ಸಹಜವಾಗಿದೆ. ಆದರೆ 16 ಕಲಾ ಸಂಪೂರ್ಣರಾಗಲು ನೆನಪಿನಿಂದ ಆತ್ಮನನ್ನು ಪರಿಪಕ್ವ ಮಾಡಿಕೊಳ್ಳಬೇಕು. ಆತ್ಮ ಎಂದು ತಿಳಿದುಕೊಳ್ಳುವುದರಿಂದ ಮಧುರರಾಗುತ್ತೀರಾ. ಎಲ್ಲ ಘರ್ಷಣೆಗಳು ಸಮಾಪ್ತಿಯಾಗುತ್ತವೆ. ಗೀತೆ: ನೀವು ಪ್ರೀತಿಯ ಸಾಗರ ಆಗಿದ್ದೀರಾ. ಒಂದು ಹನಿಯ ಭಯಾರಿಕೆಯಲ್ಲಿ ನಾವಿದ್ದೇವೆ. ಓಂ ಶಾಂತಿ. ಪ್ರೀತಿಯ ಸಾಗರ ತನ್ನ ಮಕ್ಕಳನ್ನೂ ಸಹ ಅದೇ ರೀತಿ ಪ್ರೀತಿಯ ಸಾಗರರನ್ನಾಗಿ ಮಾಡುತ್ತಾರೆ. ಮಕ್ಕಳ ಗುರಿಯೇ ಆಗಿದೆ, ನಾವು ಈ ರೀತಿ ಲಕ್ಷ್ಮೀನಾರಾಯಣರಾಗಬೇಕು. ಇವರನ್ನ ಎಲ್ಲರೂ ಎಷ್ಟು ಪ್ರೀತಿ ಮಾಡುತ್ತಾರೆ ಲಕ್ಷ್ಮೀನಾರಾಯಣರನ್ನ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮನ್ನ ಈ ರೀತಿ ಮಧುರರನ್ನಾಗಿ ಮಾಡುತ್ತಿದ್ದಾರೆ. ಇಲ್ಲಿಯೇ ಮಧುರರಾಗಬೇಕು ಮತ್ತು ನೆನಪಿನಿಂದಲೇ ಆಗಬೇಕು. ಭಾರತದ ಯೋಗದ ಗಾಯನವಿದೆ, ಇದಾಗಿದೆ ನೆನಪು. ಈ ನೆನಪಿನಿಂದಲೇ ತಾವು ಇವರ ಹಾಗೆ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಇದೇ ತಾವು ಮಕ್ಕಳು ಪಡಬೇಕಾಗಿರುವ ಪರಿಶ್ರಮವಾಗಿದೆ. ತಾವು ಈ ಅಭಿಮಾನದಲ್ಲಿ ಬರಬೇಡಿ, ನಮಗೆ ಬಹಳ ಜ್ಞಾನವಿದೆ. ಆ ಅಭಿಮಾನದಲ್ಲಿ ಬರಬಾರದು. ಮುಖ್ಯ ಮಾತಾಗಿದೆ ನೆನಪು. ನೆನಪೇ ಪ್ರೀತಿಯನ್ನು ಕೊಡುತ್ತದೆ. ಬಹಳ ಮಧುರರು ಬಹಳ ಪ್ರಿಯರಾಗಲು ಬಯಸುವುದಾದರೆ, ಶ್ರೇಷ್ಠ ಪದವಿಯನ್ನು ಪಡೆಯಲು ಬಯಸುವುದಾದರೆ ಈ ನೆನಪಿನ ಪರಿಶ್ರಮ ಮಾಡಿ. ಇಲ್ಲವೆಂದರೆ ಬಹಳ ಪಶ್ಚಾತ್ತಾಪ ಪಡುತ್ತೀರಾ. ಏಕೆಂದರೆ ಬಹಳಷ್ಟು ಜನ ಮಕ್ಕಳಿಂದ ನೆನಪಿನಲ್ಲಿರುವುದು ಆಗುವುದೇ ಇಲ್ಲ. ನೆನಪು ತಂದೆಯವರಿಗೆ ತಲುಪುವುದೇ ಇಲ್ಲ, ಸುಸ್ತಾಗುತ್ತಾರೆ, ಆಗ ಬಿಟ್ಟು ಬಿಡುತ್ತಾರೆ. ಒಂದಂತೂ ದೇಹಿ ಅಭಿಮಾನಿಯಾಗಲು ಬಹಳ ಪ್ರಯತ್ನ ಮಾಡಿ, ಇಲ್ಲವೆಂದರೆ ಬಹಳ ಕಡಿಮೆ ಪದವಿಯನ್ನು ಪಡೆಯುತ್ತೀರಾ. ಅಷ್ಟು ಮಧುರರಾಗಲು ಆಗುವುದಿಲ್ಲ. ಬಹಳ ಕಡಿಮೆ ಜನ ಮಕ್ಕಳಿದ್ದಾರೆ ಸೆಳೆಯುವಂತಹವರು. ಬಾಬರವರನ್ನು ಸೆಳೆಯುವವರು, ಏಕೆಂದರೆ ನೆನಪಿನಲ್ಲಿರುತ್ತಾರೆ. ಕೇವಲ ತಂದೆಯ ನೆನಪು ಮಾಡಬೇಕು. ಎಷ್ಟು ಸಾಧ್ಯವೋ ಅಷ್ಟು ನೆನಪು ಮಾಡಿರಿ, ಆಗ ಬಹಳ ಮಧುರರಾಗುತ್ತೀರಾ. ಎಷ್ಟು ನೆನಪು ಮಾಡ್ತೀರಾ ಅಷ್ಟು ಮಧುರರಾಗುತ್ತೀರಾ. ಈ ಲಕ್ಷ್ಮೀನಾರಾಯಣರು ಇಂದಿನ ಜನ್ಮದಲ್ಲಿ ಬಹಳ ನೆನಪು ಮಾಡಿದ್ದಾರೆ, ನೆನಪಿನಿಂದ ಮಧುರರಾಗಿದ್ದಾರೆ. ಸತ್ಯಯುಗದ ಸೂರ್ಯವಂಶಿ ಮೊದಲ ನಂಬರ್ನಲ್ಲಿರ್ತಾರೆ, ಚಂದ್ರವಂಶೀಯರು ಸೆಕೆಂಡ್ ನಂಬರಲ್ಲಿ ಹೋಗ್ತಾರೆ. ಈ ಲಕ್ಷ್ಮೀನಾರಾಯಣರು ಬಹಳ ಪ್ರಿಯರೆನಿಸುತ್ತಾರೆ. ಈ ಲಕ್ಷ್ಮೀನಾರಾಯಣರ ಫ್ಯೂಚರ್ಸು ಮತ್ತು ರಾಮ ಸೀತೆಯರ ಫ್ಯೂಚರ್ಸಲ್ಲಿ ಬಹಳ ವ್ಯತ್ಯಾಸವಿದೆ. ಈ ಲಕ್ಷ್ಮೀನಾರಾಯಣರ ಮೇಲೆ ಎಂದಿಗೂ ಯಾವುದೇ ಕಳಂಕ ಆಗುವುದಿಲ್ಲ. ಶ್ರೀಕೃಷ್ಣನ ಮೇಲೆ ತಪ್ಪಾಗಿ ಕಳಂಕಗಳನ್ನು ಹಾಕುತ್ತಾರೆ, ರಾಮ ಸೀತೆಯ ಮೇಲೆಯೂ ಕಳಂಕ ಮಾಡುತ್ತಾರೆ. ಬಾಬಾ ಹೇಳುತ್ತಾರೆ, ಯಾವಾಗ ತಿಳಿದುಕೊಳ್ಳುತ್ತಾರೆ ನಾನು ಆತ್ಮ ಎಂದು, ಆಗ ಬಹಳ ಮಧುರರಾಗುತ್ತಾರೆ. ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡುವುದರಲ್ಲಿ ಬಹಳ ಮಜಾ ಇದೆ. ಎಷ್ಟೆಷ್ಟು ನೆನಪು ಮಾಡುತ್ತೀರಾ ಅಷ್ಟು ಸತೋಪ್ರಧಾನ 16 ಕಲಾ ಸಂಪೂರ್ಣರಾಗುತ್ತೀರಾ. 14 ಕಲೆ ಮತ್ತೆಯೂ ಸಹ ಡಿಫೆಕ್ಟ್ ಇರುತ್ತೆ ಅಲ್ವಾ? 14 ಅಂದರೆ 2 ಕಲೆ ಕಡಿಮೆ ಆಗತ್ತೆ, ಮತ್ತಷ್ಟು ಡಿಫೆಕ್ಟ್ ಆಗ್ತಾ ಹೋಗುತ್ತೆ. 16 ಕಲೆಗಳಿತ್ತು ಅಂದರೆ ಪರ್ಫೆಕ್ಟು, 16 ಕಲಾ ಸಂಪನ್ನರು ಪರ್ಫೆಕ್ಟ್ ಆಗಬೇಕು. ಜ್ಞಾನವಂತೂ ಬಿಲ್ಕುಲ್ ಸಹಜವಾಗಿದೆ, ಯಾರು ಬೇಕಾದರೂ ಕಲಿಯಬಹುದು. 84 ಜನ್ಮಗಳು ಕಲ್ಪಕಲ್ಪವೂ ಪಡೆಯುತ್ತಾ ಬಂದಿದ್ದೀರಾ. ಈಗ ಯಾರೂ ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಎಲ್ಲಿಯವರೆಗೆ ಪೂರ್ಣ ಪವಿತ್ರರಾಗುವುದಿಲ್ಲ ಅಲ್ಲಿವರೆಗೂ ಹೋಗಲಾಗುವುದಿಲ್ಲ. ಇಲ್ಲವೆಂದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಬಾಬಾರವರು ಬಾರಿ ಬಾರಿಗೂ ತಿಳಿಸುತ್ತಾರೆ, ಎಷ್ಟು ಸಾಧ್ಯವೋ ಅಷ್ಟು ಮೊಟ್ಟ ಮೊದಲು ಈ ಒಂದು ಮಾತನ್ನು ಪಕ್ಕಾ ಮಾಡಿಕೊಳ್ಳಿ, ನಾನು ಆತ್ಮನಾಗಿದ್ದೇನೆ, ನಾವು ಆತ್ಮಗಳು ನಮ್ಮ ಮನೆಯಲ್ಲಿ ಇರುತ್ತೇವೆ ಅಂದಾಗ ಸತೋಪ್ರಧಾನರಿರುತ್ತೇವೆ, ಮತ್ತೆ ಬಂದು ಇಲ್ಲಿ ಜನ್ಮ ಪಡೆಯುತ್ತೇವೆ. ಕೆಲವರೆಷ್ಟು ಜನ್ಮ ಕೆಲವರೆಷ್ಟು ಜನ್ಮ ಪಡೆದುಕೊಳ್ಳುತ್ತಾರೆ, ಅಂತಿಮದಲ್ಲಿ ತಮೋ ಪ್ರಧಾನರಾಗುತ್ತಾರೆ. ಪ್ರಪಂಚದ ಆ ಗೌರವ ಏನಿತ್ತು ಅದು ಕಡಿಮೆ ಆಗತ್ತೆ. ಹೊಸ ಮನೆ ಇದ್ದಾಗ ಅದರಲ್ಲಿ ಎಷ್ಟು ಆರಾಮಿರತ್ತೆ, ನಂತರ ಡಿಫೆಕ್ಟ್ ಆಗತ್ತೆ, ಕಲೆಗಳು ಕಡಿಮೆ ಆಗತ್ತೆ. ಒಂದು ವೇಳೆ ತಾವು ಮಕ್ಕಳು ಬಯಸುವುದಾದರೆ ಪರ್ಫೆಕ್ಟ್ ಪ್ರಪಂಚದಲ್ಲಿ ಹೋಗಲು ಪರ್ಫೆಕ್ಟ್ ಆಗಬೇಕಾಗತ್ತೆ. ಕೇವಲ ಜ್ಞಾನವನ್ನು ಪರ್ಫೆಕ್ಟ್ ಅಂತ ಹೇಳಲಿಕ್ಕಾಗಲ್ಲ. ಬರೀ ಜ್ಞಾನ ತಿಳ್ಕೊಂಬಿಟ್ಟಿದ್ದೀವಿ ನಾವು ಪರ್ಫೆಕ್ಟ್ ಅಂತ ಹೇಳಲಿಕ್ಕೆ ಬರಲ್ಲ. ಆತ್ಮನನ್ನು ಪರ್ಫೆಕ್ಟ್ ಮಾಡಿಕೊಳ್ಳಬೇಕು. ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಪ್ರಯತ್ನ ಮಾಡಿ. ನಾನು ಆತ್ಮನಾಗಿದ್ದೇನೆ, ಬಾಬಾರವರಿಗೆ ಮಗುವಾಗಿದ್ದೇನೆ. ಆಂತರಿಕದಲ್ಲಿ ತುಂಬ ಖುಷಿ ಇರಬೇಕು, ಈ ವಿಚಾರದಲ್ಲಿದ್ದು ಖುಷಿಯಾಗಿ ಇರಬೇಕು. ಮನುಷ್ಯರು ತಮ್ಮನ್ನು ತಾವು ದೇಹ ಎಂದು ತಿಳಿದು ಖುಷಿ ಪಡುತ್ತಾರೆ. ನಾನು ಇಂತಹವರಿಗೆ ಮಗು ಆಗಿದ್ದೇನೆ, ಅಂತಹವರಿಗೆ ಮಗ ಆಗಿದ್ದೇನೆ ಎಂದು. ಅದೆಲ್ಲ ಅಲ್ಪಕಾಲದ ನಶೆಯಾಗಿದೆ. ಈಗ ತಾವು ಮಕ್ಕಳಿಗೆ ತಂದೆಯ ಜೊತೆ ಪೂರ್ತಿ ಬುದ್ಧಿಯೋಗ ಜೋಡಣೆಯಾಗಬೇಕು. ಇದರಲ್ಲಿ ತಬ್ಬಿಬ್ಬಾಗಬಾರದು. ಬಲೆ ಹೊರದೇಶದಲ್ಲೇ ಹೋಗಿ, ಎಲ್ಲಿಯಾದರೂ ಹೋಗಿ, ಕೇವಲ ಒಂದು ಮಾತನ್ನು ಪಕ್ಕಾ ಮಾಡಿಕೊಳ್ಳಿ, ಬಾಬಾರವರನ್ನು ನೆನಪು ಮಾಡಬೇಕು. ಬಾಬಾರವರು ಪ್ರೀತಿಯ ಸಾಗರ ಆಗಿದ್ದಾರೆ. ಈ ಮಹಿಮೆ ಯಾವ ಮನುಷ್ಯರಿಗೂ ಇಲ್ಲ. ಆತ್ಮ ತನ್ನ ತಂದೆಯ ಮಹಿಮೆ ಮಾಡತ್ತೆ. ಆತ್ಮರೆಲ್ಲರೂ ಪರಸ್ಪರದಲ್ಲಿ ಸಹೋದರರಾಗಿದ್ದಾರೆ. ಎಲ್ಲರಿಗೂ ತಂದೆ ಒಬ್ಬರೇ ಆಗಿದ್ದಾರೆ. ತಂದೆ ಎಲ್ಲರಿಗಾಗಿಯೂ ಹೇಳುತ್ತಾರೆ, ಮಕ್ಕಳೇ ತಾವು ಸತೋ ಪ್ರಧಾನರಿದ್ದೀರಿ, ಈಗ ತಮೋ ಪ್ರಧಾನರಾಗಿದ್ದೀರಾ. ತಮೋ ಪ್ರಧಾನರಾಗುವುದರಿಂದ ತಾವು ದುಃಖಿಗಳಾಗಿದ್ದೀರಾ. ಈಗ ನಾವು ಆತ್ಮರಿಗೆ ಪರಮಾತ್ಮ ತಂದೆ ಹೇಳುತ್ತಾರೆ, ನೀವು ಮೊದಲು ಪರ್ಫೆಕ್ಟ್ ಆಗಿದ್ರಿ. ಎಲ್ಲ ಆತ್ಮರು ಅಲ್ಲಿ ಪರ್ಫೆಕ್ಟ್ ಆಗಿಯೇ ಇರುತ್ತೀರಾ. ಬಲೆ ಪಾತ್ರ ಬೇರೆ ಬೇರೆಯದಿರತ್ತೆ, ಆದರೆ ಪರ್ಫೆಕ್ಟ್ ಅಂತೂ ಇರ್ತೀರಾ ಅಲ್ವಾ? ಪವಿತ್ರತೆ ಇಲ್ಲದೆ ಯಾರೂ ಅಲ್ಲಿ ಹೋಗಲು ಸಾಧ್ಯವಿಲ್ಲ. ಸುಖಧಾಮದಲ್ಲಿ ನಿಮಗೆ ಸುಖವೇ ಸುಖ ಇರತ್ತೆ, ಶಾಂತಿಯೂ ಇರತ್ತೆ. ಆದ್ದರಿಂದ ನಿಮ್ಮದು ಶ್ರೇಷ್ಠಾತಿ ಶ್ರೇಷ್ಠ ಧರ್ಮವಾಗಿದೆ. ಅಪಾರವಾದ ಸುಖವಿರುವುದು. ವಿಚಾರ ಮಾಡಿ, ನಾವೇನಾಗಿದ್ದೆವು? ಸ್ವರ್ಗಕ್ಕೆ ಮಾಲೀಕರಾಗಿದ್ದೆವು, ಈಗ ಪುನಃ ಮಾಲೀಕರಾಗುತ್ತೇವೆ. ಅದಾಗಿದೆ ವಜ್ರ ಸಮಾನ ಜೀವನ. ಈಗಂತೂ ಕವಡೆಗಳ ಸಮಾನ ಜನ್ಮವಾಗಿದೆ. ಸತ್ಯಯುಗದಲ್ಲಿ ವಜ್ರದ ಸಮಾನ ಜನ್ಮ. ಈಗ ತಂದೆ ಇಶಾರೆ ಕೊಡುತ್ತಿದ್ದಾರೆ ನೆನಪಿನಲ್ಲಿ ಇರಲು. ತಾವು ಕರೆಯುತ್ತೀರಾ, ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಬಾಬಾ ಬನ್ನಿ ಎಂದು. ಸತ್ಯಯುಗದಲ್ಲಿರುವುದೇ ಸಂಪೂರ್ಣ ನಿರ್ವಿಕಾರಿಗಳು. ರಾಮ ಸೀತೆಯರಿಗೆ ಸಂಪೂರ್ಣರೆಂದು ಹೇಳುವುದಿಲ್ಲ. ಅವರು ಸೆಕೆಂಡ್ ಗ್ರೇಡಲ್ಲಿ ಹೊರಟು ಹೋಗುತ್ತಾರೆ. ನೆನಪಿನ ಯಾತ್ರೆಯಲ್ಲಿ ಪಾಸ್ ಆಗುವುದಿಲ್ಲ. ಜ್ಞಾನದಲ್ಲಿ ಬಲೆ ಎಷ್ಟೇ ತೀಕ್ಷ್ಣವಾಗಿರಬಹುದು, ಎಂದಿಗೂ ಸಹ ತಂದೆಗೆ ಮಧುರ ಅನಿಸುವುದಿಲ್ಲ. ಜ್ಞಾನದಲ್ಲಿ ಎಷ್ಟೋ ತೀಕ್ಷ್ಣ ಇರ್ಬೋದು, ಯೋಗ ಇಲ್ಲ ಅಂದರೆ ಬಾಬರೂರಿಗೆ ಪ್ರಿಯ ಆಗೋದಿಲ್ಲ. ನೆನಪಿನಲ್ಲಿದ್ದಾಗಲೇ ಮಧುರರಾಗುತ್ತೀರಾ. ನಂತರ ತಂದೆಯೂ ಸಹ ತಮಗೆ ಮಧುರ ಅನಿಸುತ್ತಾರೆ. ವಿದ್ಯಾಭ್ಯಾಸವಂತೂ ಬಿಲ್ಕುಲ್ ಕಾಮನ್ ಆಗಿದೆ. ಪವಿತ್ರರಾಗಬೇಕು, ನೆನಪಿನಲ್ಲಿ ಇರಬೇಕು. ಇದನ್ನು ಒಳ್ಳೆಯ ರೀತಿ ನೋಟ್ ಮಾಡಿಕೊಳ್ಳಿ. ಏನು ಅಲ್ಲಿ ಎಲ್ಲೆಲ್ಲಿ ಕಿಟ್ಕಿಟ್ ಆಗ್ತಾ ಇರತ್ತೆ, ಅಹಂಕಾರ ಬಂದ್ಬಿಡತ್ತೆ, ಅದೆಂದಿಗೂ ಬರಬಾರ್ದು. ನೆನಪಿನ ಯಾತ್ರೆಯಲ್ಲಿ ಇರುವುದರಿಂದ ಅದೇನೂ ಸಹ ಬರುವುದಿಲ್ಲ. ಮೂಲ ಮಾತಾಗಿದೆ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು. ಪ್ರಪಂಚದಲ್ಲಿ ಮನುಷ್ಯರು ಎಷ್ಟು ಜಗಳ ಕಲಹ ಮಾಡಿಕೊಳ್ಳುತ್ತಾರೆ, ಜೀವನವೇ ಹೇಗೆ ವಿಷದ ಸಮಾನ ಮಾಡಿಕೊಂಡಿದ್ದಾರೆ. ಈ ಅಕ್ಷರಗಳು ಸತ್ಯಯುಗದಲ್ಲಿ ಇರುವುದಿಲ್ಲ.
ಮುಂದೆ ಹೋಗುತ್ತಾ ಇಲ್ಲಂತೂ ಮನುಷ್ಯರ ಜೀವನ ಮತ್ತಷ್ಟು ವಿಷದ ಸಮಾನ ಆಗುವುದು. ಇದಿರುವುದೇ ವಿಷಯ ಸಾಗರ. ರವರವ ನರಕದಲ್ಲಿ ಎಲ್ಲರೂ ಬಿದ್ದಿದ್ದಾರೆ, ಬಹಳ ಕೆಟ್ಟು ಹೋಗಿದ್ದಾರೆ, ಬಹಳ ಕೊಳಕಾಗಿದೆ ಪ್ರಪಂಚ. ದಿನ ಪ್ರತಿದಿನ ಈ ಕೆಟ್ಟತನ ಕೊಳಕುತನ ವೃದ್ಧಿ ಆಗುತ್ತಾ ಹೋಗುವುದು. ಇದಕ್ಕೆ ಹೇಳಲಾಗತ್ತೆ ಡರ್ಟಿ ವರ್ಲ್ಡ್ ಎಂದು, ಕೊಳಕು ಪ್ರಪಂಚ ಎಂದು. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ದುಃಖವನ್ನೇ ಕೊಡುತ್ತಿರುತ್ತಾರೆ. ಏಕೆಂದರೆ ದೇಹಾಭಿಮಾನದ ಭೂತವಿದೆ, ಕಾಮವಿಕಾರದ ಭೂತವಿದೆ. ತಂದೆ ಹೇಳುತ್ತಾರೆ, ಈ ಭೂತಗಳನ್ನು ಓಡಿಸಿರಿ, ಈ ಭೂತಗಳೇ ನಿಮ್ಮ ಮುಖವನ್ನು ಕಪ್ಪು ಮಾಡಿದೆ. ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಾ. ಆದ್ದರಿಂದಲೇ ತಂದೆ ಹೇಳುತ್ತಾರೆ, ನಾನು ಬಂದು ಜ್ಞಾನಾಮೃತದ ಸುರಿಮಳೆಯನ್ನು ಸುರಿಸುತ್ತಿದ್ದೇನೆ. ಈಗ ತಾವು ಏನಾಗುತ್ತೀರಾ? ಅಲ್ಲಂತೂ ವಜ್ರಗಳ ಮಹಲ್ಲುಗಳಿರುತ್ತವೆ ಸತ್ಯಯುಗದಲ್ಲಿ, ಎಲ್ಲ ಪ್ರಕಾರದ ವೈಭವವಿರುತ್ತದೆ. ಇಲ್ಲಂತೂ ಎಲ್ಲ ಮಿಕ್ಸ್ ಇದೆ ಅಲ್ವಾ, ಮಿಲಾವಟ್ ಮಾಡಿಬಿಟ್ಟಿದ್ದಾರೆ ಅಲ್ವಾ, ಎಷ್ಟು ಭ್ರಷ್ಟಾಚಾರ ಇದೆ ಅಲ್ವಾ. ಹಾಲಲ್ಲಿ ನೋಡಿ ನೀರು ಮಿಕ್ಸ್ ಮಾಡ್ತಾರೆ, ಗೋವುಗಳ ಆಹಾರ ನೋಡಿ ಎಲ್ಲದರಿಂದ ಸಾರ ತೆಗೆದ್ಬಿಟ್ಟು ಬಾಕಿ ಉಳಿದಿದ್ದನ್ನು ಹಸುಗಳಿಗೆ ಕೊಟ್ಟು ಬಿಡ್ತಾರೆ. ಪಾಪ ಅದಕ್ಕೂ ಕೊಡುವಂತಹ ಊಟನೂ ಚೆನ್ನಾಗಿರೋದಿಲ್ಲ, ಒಳ್ಳೆ ಊಟನೂ ಹಸುಗಳಿಗೆ ಸಿಗೋದಿಲ್ಲ. ಶ್ರೀಕೃಷ್ಣನ ಹಸು ನೋಡಿ ಹೇಗೆ ಫಸ್ಟ್ ಕ್ಲಾಸ್ ಆಗಿ ತೋರಿಸ್ತಾರೆ. ಸತ್ಯಯುಗದಲ್ಲಿ ಗೋವುಗಳು ಆ ರೀತಿ ಇರತ್ತೆ. ಆ ಮಾತೇ ಕೇಳಬೇಡಿ, ಅಷ್ಟು ಚೆನ್ನಾಗಿರತ್ತೆ. ನೋಡ್ತಿದ್ದಂತೆಯೇ ಪ್ರೀತಿ ಬಂದು ಬಿಡತ್ತೆ. ಇಲ್ಲಿ ಅಂತೂ ಪ್ರತಿ ವಸ್ತುವಿನಿಂದ ಎಸೆನ್ಸ್ ಎಲ್ಲ ತೆಗೆದ್ಬಿಟ್ಟಿರ್ತಾರೆ, ಸಾರ ಎಲ್ಲ ತೆಗೆದ್ಬಿಟ್ಟಿರ್ತಾರೆ. ಇದು ಬಹಳ ಕೆಟ್ಟ ಚೀಚಿ ಪ್ರಪಂಚ. ತಾವು ಇದರ ಜೊತೆ ಮನಸ್ಸನ್ನು ತೊಡಗಿಸಬಾರದು. ತಂದೆ ಹೇಳುತ್ತಾರೆ, ನೀವೆಷ್ಟು ವಿಕಾರಿಗಳಾಗ್ಬಿಟ್ಟಿದ್ರಿ. ಯುದ್ಧದಲ್ಲಿ ಹೇಗೆ ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ಸಾಯಿಸ್ತಿರ್ತಾರೆ. ಆಟಮಿಕ್ ಬಾಂಬ್ಸ್ ತಯಾರು ಮಾಡುವಂತಹವರಿಗೂ ಎಷ್ಟು ಗೌರವ ಇದೆ. ಅದರಿಂದ ಎಲ್ಲರ ವಿನಾಶವೇ ಆಗತ್ತೆ, ಆದರೂ ಎಷ್ಟು ಗೌರವ ಕೊಡ್ತಾರೆ. ತಂದೆ ಕುಳಿತು ತಿಳಿಸುತ್ತಾರೆ, ಇಂದಿನ ಮನುಷ್ಯರು ಏನಾಗಿದ್ದಾರೆ, ನಿನ್ನೆ ಏನಾಗಿತ್ತು, ನಾಳೆ ಏನಾಗಲಿದೆ, ಈಗ ತಾವು ಮಧ್ಯದಲ್ಲಿ ಇದ್ದೀರಾ. ಬಾಬಾ ಹೇಳ್ತಾರೆ, ಕೆಟ್ಟ ಸಂಘ ಮಾಡಿದ್ರೆ, ಕುಸಂಗ ಮಾಡಿದ್ರೆ ಕೆಟ್ಟು ಹೋಗ್ತೀರಾ, ಒಳ್ಳೆಯ ಸಂಘ ಮಾಡಿದ್ರೆ ಕಲ್ಯಾಣ ಆಗತ್ತೆ. ತಾವು ಪುರುಷೋತ್ತಮರಾಗಲು ತಂದೆಯ ಕೈ ಹಿಡಿದಿದ್ದೀರಾ. ಕೆಲವರು ಈಜೋದನ್ನ ಕಲಿತಾರಲ್ವ, ಕಲಿಸುವಂತಹವರ ಕೈಯನ್ನ ಹಿಡ್ಕೊಳ್ಬೇಕಾಗತ್ತೆ, ಇಲ್ಲ ಅಂದ್ರೆ ಮುಳುಗ್ಬಿಡ್ತಾರೆ. ಸೊ ಇದರಲ್ಲಿಯೂ ಕೂಡ ಕೈ ಹಿಡಿಬೇಕಾಗತ್ತೆ, ಇಲ್ಲ ಅಂದ್ರೆ ಮಾಯೆ ಸೆಳೆದು ಬಿಡತ್ತೆ. ತಾವು ಈ ಪೂರ್ತಿ ವಿಶ್ವವನ್ನ ಸ್ವರ್ಗವನ್ನಾಗಿ ಮಾಡುತ್ತೀರಾ. ತಮ್ಮನ್ನು ತಾವು ಈ ನಶೆಯಲ್ಲಿ ತಂದುಕೊಳ್ಳಿ. ನಾವು ಶ್ರೀಮತದಿಂದ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಎಲ್ಲ ಮನುಷ್ಯ ಮಾತ್ರರು ದಾನವಂತೂ ಮಾಡೇ ಮಾಡುತ್ತಾರೆ. ಫಕೀರ್ಲು ಜನಕ್ಕೆ ಕೊಡ್ತಾರಲ್ವ, ತೀರ್ಥಯಾತ್ರೆಗಳಲ್ಲಿ ಮಾರ್ಗದರ್ಶಕರಿಗೆ ದಾನ ಮಾಡ್ತಾರೆ.
ಅಕ್ಕಿ ಅನ್ನ ಅದೆಲ್ಲ ದಾನ ಮಾಡ್ತಾರೆ ಅವಶ್ಯವಾಗಿ. ಅದೆಲ್ಲ ಭಕ್ತಿ ಮಾರ್ಗದಲ್ಲಿ ನಡೆಯುತ್ತಾ ಬಂದಿದೆ. ಈಗ ಬಾಬಾರವರು ನಮ್ಮನ್ನು ಡಬಲ್ ದಾನಿಗಳನ್ನಾಗಿ ಮಾಡಿದ್ದಾರೆ. ಬಾಬಾ ಹೇಳುತ್ತಾರೆ, 3 ಹೆಜ್ಜೆ ಜಾಗ ಕೊಡಿ, ಅಲ್ಲಿ ತಾವು ಈಶ್ವರೀಯ ಯೂನಿವರ್ಸಿಟಿ, ಈಶ್ವರೀಯ ಹಾಸ್ಪಿಟಲನ್ನು ತೆರೆಯಿರಿ. ಅದರಲ್ಲಿ ಮನುಷ್ಯರು 21 ಜನ್ಮಗಳಿಗಾಗಿ ಬಂದು ಸಂಪಾದನೆ ಮಾಡಿಕೊಳ್ಳುತ್ತಾರೆ, ತಂದೆಯಿಂದ ಆಸ್ತಿ ಪಡೆಯುತ್ತಾರೆ. ಇಲ್ಲಂತೂ ಎಂತೆಂತಹ ಕಾಯಿಲೆಗಳು ಬರುತ್ತೆ, ಕಾಯಿಲೆಗಳಲ್ಲಿ ಎಷ್ಟು ದುರ್ಗಂಧ ಬರುತ್ತೆ, ಹಾಸ್ಪಿಟಲ್ಸಲ್ಲಿ ನೋಡಿ ತಿರಸ್ಕಾರ ಬಂದು ಬಿಡುತ್ತೆ, ಕರ್ಮಭೋಗ ಎಷ್ಟಿದೆ. ಈ ಎಲ್ಲ ದುಃಖಗಳಿಂದ ಬಿಡುಗಡೆಯಾಗಲು ತಂದೆ ಹೇಳುತ್ತಾರೆ, ಕೇವಲ ನನ್ನನ್ನು ನೆನಪು ಮಾಡಿ, ಬೇರೆ ಯಾವುದೇ ಕಷ್ಟ ನಿಮಗೆ ಕೊಡುವುದಿಲ್ಲ. ಬಾಬರವರಿಗೆ ಗೊತ್ತು, ಮಕ್ಕಳು ತುಂಬ ಕಷ್ಟ ನೋಡಿದ್ದೀರಾ. ವಿಕಾರಿ ಮನುಷ್ಯರ ಮುಖವೇ ಬದಲಾಗಿರುತ್ತೆ, ಏಕದಂ ಹೇಗೆ ಶವಗಳಂತೆ ಆಗಿರುತ್ತಾರೆ. ಹೇಗೆ ಶರಾಬಿಗಳು ಶರಾಬ್ ಕುಡಿದೇ ಇರ್ಲಿಕ್ಕಾಗಲ್ಲ ಅಲ್ವಾ? ಶರಾಬಿಂದ ಬಹಳ ನಶೆ ಇರುತ್ತೆ, ಆದರೆ ಅಲ್ಪ ಕಾಲಕ್ಕಾಗಿ. ಇದರಿಂದ ವಿಕಾರಿ ಮನುಷ್ಯರ ಆಯುಷ್ಯು ಎಷ್ಟು ಚಿಕ್ಕದಾಗ್ಬಿಡತ್ತೆ. ನಿರ್ವಿಕಾರಿ ದೇವತೆಗಳ ಆಯುಷ್ಯ ಆವ್ರೇಜ್ 125ರಿಂದ 150 ವರ್ಷಗಳವರೆಗೆ ಇರುತ್ತೆ. ಎವರ್ ಹೆಲ್ದಿ ಆಗಿರುತ್ತಾರೆ, ಆಯುಷ್ಯು ಜಾಸ್ತಿ ಇರುತ್ತೆ ಅಲ್ವಾ? ನಿರೋಗಿ ಕಾಯ ಇರುತ್ತೆ. ತಂದೆಗೆ ಅವಿನಾಶಿ ಸರ್ಜನ್ ಎಂದು ಹೇಳಲಾಗುವುದು. ಜ್ಞಾನದ ಇಂಜೆಕ್ಷನನ್ನು ಸದ್ಗುರು ತಂದೆ ಕೊಟ್ಟರು, ಅಜ್ಞಾನದ ಅಂಧಕಾರ ಸಮಾಪ್ತಿಯಾಯಿತು. ಬಾಬರವರನ್ನ ತಿಳಿದುಕೊಂಡಿಲ್ಲ, ಆದ್ದರಿಂದ ಅಜ್ಞಾನದ ಅಂಧಕಾರ ಅಂತ ಹೇಳ್ತಾರೆ ಭಾರತವಾಸಿಗಳ ಮಾತು. ತಂದೆಯನ್ನ ತಿಳ್ಕೊಂಡ್ರೆ ಜ್ಞಾನದ ಪ್ರಕಾಶದಿಂದ ಅಜ್ಞಾನದ ಕತ್ತಲೆ ದೂರವಾಗುವುದು. ಶಿವತಂದೆಯನ್ನ ತಿಳ್ಕೊಂಡಿಲ್ಲ, ಅದಕ್ಕೆ ಅಜ್ಞಾನದ ಅಂಧಕಾರ ಇದೆ ಅಲ್ವಾ, ಅಜ್ಞಾನದ ಅಂಧಕಾರದಲ್ಲಿದ್ದಾರೆ ಅಂತ ಹೇಳ್ಬಹುದು. ಭಾರತವಾಸಿಗಳದೇ ಮಾತು. ಕ್ರೈಸ್ತನನ್ನ ತಿಳ್ಕೊಂಡಿದ್ದಾರೆ, ಇಂತಹ ವರ್ಷದಿಂದ ಅವ್ರು ಬರ್ತಾರೆ ಎಂದು. ಅವರದು ಪೂರ್ತಿ ಲಿಸ್ಟ್ ಇದೆ. ಹೇಗೆ ನಂಬರ್ ವಾರಾಗಿ ಪೋಪ್ ಗದ್ದೆಯ ಮೇಲೆ ಕುಳಿತುಕೊಳ್ತಾರೆ, ಅದು ಲಿಸ್ಟ್ ಇದೆ. ಒಂದೇ ಭಾರತ, ಯಾರ ಬಯೋಗ್ರಫಿಯನ್ನು ತಿಳ್ಕೊಂಡಿಲ್ಲ ಭಾರತವಾಸಿಗಳು. ಕರೆಯುತ್ತಾರೆ ಏ ದುಃಖಹರ್ತ ಸುಖಕರ್ತ ಪರಮಾತ್ಮ, ಏ ಮಾತಾ ಪಿತಾ ಎಂದು. ಒಳ್ಳೆಯದು, ಮಾತಾಪಿತಾರ ಬಯೋಗ್ರಫಿಯನ್ನು ಸಹ ತಿಳಿದುಕೊಳ್ಳಬೇಕು ಅಲ್ವಾ? ಹೇಳಿ ಅಂತ ಕೇಳಿದ್ರೆ ಏನೂ ಗೊತ್ತಿರೋದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ, ನಾವು ಈಗ ಪುರುಷೋತ್ತಮರಾಗುತ್ತಿದ್ದೇವೆ ಅಂದಾಗ ಪೂರ್ಣವಾಗಿ ವಿದ್ಯಾಭ್ಯಾಸ ಮಾಡಬೇಕು. ಲೋಕಲಾಜು ಕುಲ ಮರ್ಯಾದೆಯಲ್ಲಿಯೂ ಕೂಡ ಬಹಳಷ್ಟು ಜನ ಸಿಕ್ಕಿಕೊಳ್ಳುತ್ತಾರೆ. ಈ ಬಾಬಾರವರಂತೂ ಯಾವ ಚಿಂತೆಯೂ ಮಾಡಲಿಲ್ಲ. ಎಷ್ಟು ನಿಂದನೆಗಳು ಅವರು ಅನುಭವಿಸ್ಬೇಕಾಗಿ ಬಂತು.
ಮನಸ್ಸು ಚಿತ್ತದಲ್ಲೂ ಇರಲಿಲ್ಲ, ಅಷ್ಟು ನಿಂದನೆಗಳು ಸಿಕ್ತು. ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಬ್ರಾಹ್ಮಣ ಸಿಕ್ಕಾಕೊಂಡ್ರು ಅಂತ ಹೇಳಲಾಗತ್ತಲ್ವ? ಬಾಬರವರು ಬ್ರಾಹ್ಮಣನನ್ನಾಗಿ ಮಾಡಿದ್ರು, ನಿಂದನೆ ಆಗಲಿಕ್ಕೆ ಶುರುವಾಯಿತು ಬ್ರಹ್ಮ ಬಾಬರವರಿಗೆ. ಪೂರ್ತಿ ಪಂಚಾಯಿತಿ ಆಯಿತು ಒಂದು ಕಡೆ, ದಾದಾ ಮತ್ತೊಂದು ಕಡೆ, ಪೂರ್ತಿ ಪಂಚಾಯಿತಿ ಒಂದು ಕಡೆ, ಬಾಬಾ ಒಬ್ಬರೇ ಮತ್ತೊಂದು ಕಡೆ. ಪೂರ್ತಿ ಸಿಂಧ್ ಪಂಚಾಯಿತಿ ಹೇಳಿದ್ರು, ಇವರೇನು ಮಾಡ್ತಿದ್ದಾರೆ ಎಂದು. ಅರೆ, ಗೀತೆಯಲ್ಲಿ ಭಗವಾನ್ ವಾಚ ಇದೆ ಅಲ್ವಾ, ಕಾಮ ಮಹಾಶತ್ರು, ಇದರ ಮೇಲೆ ವಿಜಯ ಪಡೆಯುವುದರಿಂದ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಎಂದು. ಇದಂತೂ ಗೀತೆಯ ಅಕ್ಷರವಿದೆ. ನನ್ನಿಂದ ಯಾರಾದರೂ ಹೇಳಿಸ್ತಾ ಇರ್ಬೋದು, ಕಾಮವಿಕಾರವನ್ನು ಗೆಲ್ಲುವುದರಿಂದ ನೀವು ಜಗಜ್ಜೀತರಾಗ್ತೀರಾ ಅಂತ ನನ್ನ ಮೂಲಕ ಹೇಳಿಸ್ತಿದ್ದಾರೆ, ಇದು ನಾನು ಹೇಳುತ್ತಾ ಇಲ್ಲ. ಈ ಲಕ್ಷ್ಮೀನಾರಾಯಣರು ಸಹ ವಿಜಯ ಪಡೆದಿದ್ದಾರೆ ಅಲ್ವಾ? ಯುದ್ಧದ ಮಾತಂತೂ ಇದರಲ್ಲಿ ಇಲ್ಲ. ನಿಮಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡಲು ಬಂದಿದ್ದೇನೆ, ಈಗ ಪವಿತ್ರರಾಗಿರಿ ಮತ್ತು ತಂದೆಯನ್ನು ನೆನಪು ಮಾಡಿ. ಸ್ತ್ರೀ ಹೇಳ್ತಾರೆ ನಾವು ಪವಿತ್ರವಾಗಿರಬೇಕು, ನಾನು ಪವಿತ್ರ ಇರ್ತೀನಿ ಅಂತ ಸ್ತ್ರೀ ಹೇಳ್ತಾರೆ. ಪತಿ ಹೇಳ್ತಾರೆ ನಾನು ಇರಲ್ಲ ಅಂತ ಹೇಳಿಬಿಟ್ಟು, ನಾನು ಪವಿತ್ರ ಆಗಲ್ಲ ಅಂತ ಹೇಳ್ತಾರೆ. ಒಬ್ಬರು ಹಂಸವಾಗಿರ್ತಾರೆ, ಒಬ್ಬರು ಕೊಕ್ಕರೆ ಆಗ್ಬಿಟ್ಟಿರ್ತಾರೆ. ತಂದೆ ಬಂದು ಜ್ಞಾನ ರತ್ನಗಳನ್ನು ಆರಿಸಿಕೊಳ್ಳುವ ಅಂಶಗಳನ್ನಾಗಿ ಮಾಡುತ್ತಿದ್ದಾರೆ. ಆದರೆ ಒಬ್ಬರಾಗ್ತಾರೆ, ಮತ್ತೊಬ್ಬರಾಗಲ್ಲ, ಅವಾಗ ಜಗಳ ಆಗತ್ತೆ. ಪ್ರಾರಂಭದಲ್ಲಂತೂ ಬಹಳ ಶಕ್ತಿ ಇತ್ತು, ಈಗ ಅಷ್ಟು ಸಾಹಸ ಯಾರಲ್ಲೂ ಇಲ್ಲ, ಅಷ್ಟು ಶಕ್ತಿ ಯಾರಲ್ಲೂ ಧೈರ್ಯ ಇಲ್ಲ. ಬಲೆ ಹೇಳ್ತಾರೆ ನಾವು ವಾರಿಸಾಗಿದ್ದೇವೆ ಎಂದು, ಆದರೆ ವಾರಿಸಾಗುವಂತಹ ಮಾತೇ ಬೇರೆ ಅಲ್ವಾ? ಶುರುವಿನಲ್ಲಿ ಕಮಾಲ್ ಮಾಡಿಬಿಟ್ರಿ. ದೊಡ್ಡ ದೊಡ್ಡ ಮನೆತನದವರು ತಕ್ಷಣ ಎಲ್ಲವನ್ನ ಬಿಟ್ಟು ಬಂದರು ಬಾಬರವ್ರ ಹತ್ರ ಆಸ್ತಿ ಪಡೆಯಲು ಅಂದಾಗ ಯೋಗ್ಯರಾಗ್ಬಿಟ್ರು. ಮೊಟ್ಟ ಮೊದಲು ಬರುವಂತಹವ್ರದ್ದು ಚಮತ್ಕಾರ ಕಮಾಲಾಗಿತ್ತು. ಈಗ ಆ ರೀತಿ ಅಪರೂಪವಾಗಿ ಕೆಲವರಷ್ಟೇ ತಯಾರಾಗ್ತಾರೆ. ಆ ಒಂದು ಧೈರ್ಯ, ಆ ಒಂದು ಸಾಹಸ ಯಾರಲ್ಲೂ ಇಲ್ಲ. ಲೋಕಲಾಜ್ ಬಹಳ ಇದೆ, ಅವ್ರೇನು ಅನ್ಕೊಳ್ತಾರೋ, ಇವ್ರೇನು ಅನ್ಕೊಳ್ತಾರೋ, ಮನೆಯವ್ರೇನಂತಾರೋ, ಈ ಕುಲ ಮರ್ಯಾದೆ ತುಂಬ ಇದೆ. ಮೊದಲು ಯಾರು ಬಂದರೂ ಅವ್ರು ಬಹಳ ಸಾಹಸ ಮಾಡಿದ್ರು, ಧೈರ್ಯ ತೋರಿಸಿದ್ರು. ಈಗ ಯಾರಿಗೂ ಅಷ್ಟು ಸಾಹಸ ಇಲ್ಲ. ಅಷ್ಟು ಸಾಹಸ ಇಟ್ಕೊಳ್ಳೋದು ಭಾಳ ಕಷ್ಟ. ಬಡವರು ಇರ್ತಾರೆ, ಬಡವ್ರಿಗೆ ಸಾಹಸ ಬರುತ್ತೆ. ಮಾಲೆಯ ಮಣಿಗಳಾಗಬೇಕು ಅಂತ ಅಂದರೆ ಪುರುಷಾರ್ಥ ಮಾಡಬೇಕಲ್ವ? ಮಾಲೆಯಂತೂ ಬಹಳ ದೊಡ್ಡದಿದೆ. ಅಷ್ಟರತ್ನಗಳ ಮಾಲೆ, 108ರ ಮಾಲೆ, 16,108ರ ಮಾಲೆ. ತಂದೆ ಸ್ವಯಂ ಹೇಳ್ತಾರೆ, ಬಹಳ ಬಹಳ ಪರಿಶ್ರಮ ಪಡಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಸತ್ಯವನ್ನೇ ಹೇಳುವುದಿಲ್ಲ ಕೆಲವರು. ಒಳ್ಳೊಳ್ಳೆಯವರು ಯಾರು ತಮ್ಮನ್ನು ತಾವು ನಾನು ತುಂಬ ಒಳ್ಳೆಯವರು ಅಂತ ತಿಳ್ಕೊಳ್ತಾರೆ, ಅವರಿಂದಲೂ ವಿಕರ್ಮಗಳಾಗತ್ತೆ. ಬಲೆ ಜ್ಞಾನಿತು ಆತ್ಮ ಆಗಿರ್ತಾರೆ, ತಿಳುವಳಿಕೆ ಚೆನ್ನಾಗಿರತ್ತೆ, ಆದರೆ ಯೋಗ ಇರೋದಿಲ್ಲ, ತಂದೆಯ ಹೃದಯವನ್ನು ಗೆಲ್ಲುವುದಿಲ್ಲ.
ನೆನಪಿನಲ್ಲಿಯೇ ಇರಲ್ಲ ಅಂದರೆ ತಂದೆಯ ಹೃದಯವನ್ನು ಗೆಲ್ಲಕ್ಕಾಗಲ್ಲ. ನೆನಪಿನಿಂದಲೇ ನೆನಪು ಸಿಗುವುದು. ಪ್ರಾರಂಭದಲ್ಲಿ ತಕ್ಷಣ ಬಲಿಹಾರಿ ಆಗ್ಬಿಟ್ರು ಬಾಬರವರಿಗೆ. ಈಗ ಬಲಿಹಾರಿ ಆಗುವುದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜ ಅಲ್ಲ. ಮೂಲ ಮಾತಾಗಿದೆ ನೆನಪು. ಆಗಲೇ ಖುಷಿಯ ನಶೆ ಏರುವುದು. ಎಷ್ಟು ಕಲೆಗಳು ಕಡಿಮೆ ಆಗತ್ತೆ ಅಷ್ಟು ದುಃಖ ವೃದ್ಧಿಯಾಗುವುದು. ಈಗ ಪುನಃ ಎಷ್ಟೆಷ್ಟು ಕಲೆಗಳು ಹೆಚ್ಚುತ್ತೆ ಅಷ್ಟು ಖುಷಿಯ ನಶೆ ಏರುವುದು. ಅಂತಿಮದಲ್ಲಿ ನಿಮಗೆ ಎಲ್ಲ ಸಾಕ್ಷಾತ್ಕಾರವಾಗುವುದು. ಜಾಸ್ತಿ ನೆನಪು ಮಾಡುವಂತಹವರಿಗೆ ಯಾವ ಪದವಿ ಸಿಗತ್ತೆ? ಎಲ್ಲ ಸಾಕ್ಷಾತ್ಕಾರ ಆಗತ್ತೆ. ಬಹಳ ಅಂತಿಮದಲ್ಲಿ ಸಾಕ್ಷಾತ್ಕಾರ ಆಗತ್ತೆ. ಯಾವಾಗ ವಿನಾಶ ಆಗೋದಿರತ್ತೆ ಆಗ ತಾವು ಸ್ವರ್ಗದ ಸಾಕ್ಷಾತ್ಕಾರವನ್ನು ಮಾಡ್ಕೊಳ್ತೀರಾ. ಹಾಗೇನೂ ಮಾಡಲಿಕ್ಕಾಗೋದಿಲ್ಲ. ಬಾಬಾ ಬಾರಿ ಬಾರಿಗೂ ತಿಳಿಸ್ತಾರೆ, ನೆನಪನ್ನು ಹೆಚ್ಚಿಸಿಕೊಳ್ಳಿ. ಬಾಬಾ ಹೇಳ್ತಾರೆ, ಸಾಕ್ಷಾತ್ಕಾರದ ಅಲ್ವಾ ತಿಂತೀರಾ ಲಾಸ್ಟಲ್ಲಿ ನೀವು. ಅದಕ್ಕೆ ಬಾಬಾ ಹೇಳ್ತಾರೆ, ನೆನಪನ್ನು ಹೆಚ್ಚಿಸಿಕೊಳ್ಳಿ. ಯಾರಿಗಾದರೂ ಸ್ವಲ್ಪ ತಿಳಿಸಿದ್ರು ಕೂಡ ಇದರಲ್ಲಿ ಬಾಬಾ ಖುಷಿ ಪಡಲ್ಲ. ಸ್ವಲ್ಪ ನೀವು ಜ್ಞಾನ ಹೇಳಿಬಿಟ್ರೆ ಅಷ್ಟರಲ್ಲಿ ಬಾಬಾ ಖುಷಿ ಪಡಲ್ಲ. ಒಬ್ಬ ಪಂಡಿತನ ಕತೆ ಇದೆ ಅಲ್ವಾ, ಅವ್ರು ಹೇಳಿದ್ರು ಎಲ್ಲರಿಗೂ ರಾಮ ರಾಮ ಅಂತ ಹೇಳಿದ್ರೆ ಸಾಗರ ಪಾರಾಗತ್ತೆ ಅಂದ್ಬಿಟ್ಟು. ಆದರೆ ಅವರು ರಾಮ ಅಂತ ಹೇಳಲ್ಲ, ಅವ್ರಿಗೆ ನಿಶ್ಚಯ ಇರಲ್ಲ, ಅದಕ್ಕೆ ಅವರು ಸಾಗರ ಪಾರ್ ಮಾಡಲ್ಲ, ಮುಳುಗೋಗ್ಬಿಡ್ತಾರೆ. ಇದನ್ನು ತೋರಿಸ್ತಾರೆ ನಿಶ್ಚಯದಲ್ಲಿಯೇ ವಿಜಯ. ತಂದೆಯ ಜೊತೆಗೆ ಸಂಶಯ ಬಂತಂದ್ರೆ ವಿನಾಶಂತಿ ಆಗ್ಬಿಡ್ತೀರಾ. ತಂದೆಯ ನೆನಪಿನಿಂದಲೇ ಪಾಪಗಳು ಭಸ್ಮವಾಗತ್ತೆ. ಹಗಲು ರಾತ್ರಿ ಪ್ರಯತ್ನ ಪಡಬೇಕು. ಮತ್ತು ಕರ್ಮೇಂದ್ರಿಯಗಳ ಚಂಚಲತೆಯೂ ಸಹ ಬಂದಾಗಬೇಕು. ಇದರಲ್ಲಿ ಬಹಳ ಪರಿಶ್ರಮ ಇದೆ. ಬಹಳಷ್ಟು ಜನ ಇದ್ದಾರೆ ನೆನಪಿನ ಚಾರ್ಟೇ ಇಡುವುದಿಲ್ಲ, ಅಂದರೆ ಫೌಂಡೇಶನ್ನೇ ಇಲ್ಲ. ಎಷ್ಟಾಗತ್ತೆ ಅಷ್ಟು ಹೇಗಾದರೂ ಮಾಡಿ ನೆನಪು ಮಾಡಬೇಕು. ಆಗಲೇ ಸತೋಪ್ರಧಾನರು 16 ಕಲಾ ಸಂಪನ್ನರಾಗುತ್ತೀರಾ. ಪವಿತ್ರತೆಯ ಜೊತೆಗೆ ನೆನಪಿನ ಯಾತ್ರೆಯೂ ಬೇಕು. ಪವಿತ್ರರಾಗುವುದರಿಂದಲೇ ನೆನಪಿನಲ್ಲಿ ಇರಬಹುದು. ಈ ಪಾಯಿಂಟ್ಸನ್ನು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಿ. ತಂದೆ ಎಷ್ಟು ನಿರಹಂಕಾರಿಯಾಗಿದ್ದಾರೆ. ಮುಂದೆ ಹೋಗುತ್ತಾ ನಿಮ್ಮ ಕಾಲುಗಳಿಗೆ ಎಲ್ಲರೂ ಬಾಗುತ್ತಾರೆ. ಎಲ್ಲರೂ ನಿಮಗೆ ನಮಸ್ಕಾರ ಮಾಡ್ತಾರೆ, ಬಾಗ್ತಾರೆ, ಹೇಳ್ತಾರೆ ಈ ಮಾತೆಯರೇ ಸ್ವರ್ಗದ ಬಾಗಿಲನ್ನು ತೆರೆಯುತ್ತಾರೆ. ನೆನಪಿನ ಅರೆತ ಈಗ ಕಡಿಮೆ ಇದೆ. ಯಾವುದೇ ದೇಹದಾರಿಯನ್ನು ನೆನಪು ಮಾಡಬಾರದು. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವುದರಲ್ಲಿಯೇ ಪರಿಶ್ರಮವಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಪತಿತ ಚೀಚಿ ದುಃಖದಾಯಿ ಪ್ರಪಂಚದ ಜೊತೆ ಮನಸ್ಸನ್ನು ತೊಡಗಿಸಬಾರದು. ಒಬ್ಬ ತಂದೆಯ ಕೈ ಹಿಡಿದು ಈ ಪ್ರಪಂಚದಿಂದ ಪಾರಾಗಬೇಕು, ಆ ದಡದಲ್ಲಿ ಹೋಗಬೇಕು. ಎರಡನೇ ಪಾಯಿಂಟು, ಮಾಲೆಯ ಮಣಿಗಳಾಗಲು ತುಂಬ ಸಾಹಸ ಇಟ್ಟು ಪುರುಷಾರ್ಥ ಮಾಡಬೇಕು. ಜ್ಞಾನರತ್ನಗಳನ್ನು ಆರಿಸಿಕೊಳ್ಳುವಂತಹ ಹಂಸವಾಗಬೇಕು. ಯಾವುದೇ ವಿಕರ್ಮವನ್ನು ಮಾಡಬಾರದು. ವರದಾನ, ನಿಮಿತ್ತ ಭಾವದ ಮೂಲಕ ಸೇವೆಯಲ್ಲಿ ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಸೇವಾದಾರಿ ಆಗಿರಿ. ನಿಮಿತ್ತ ಭಾವದ ಮೂಲಕ ಸೇವೆಯಲ್ಲಿ ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ನಿಮಿತ್ತ ಭಾವ ಸೇವೆಯಲ್ಲಿ ಸ್ವತಃವಾಗಿ ಸಫಲತೆ ಕೊಡಿಸುತ್ತದೆ. ನಿಮಿತ್ತ ಭಾವವಿಲ್ಲವೆಂದರೆ ಸಫಲತೆ ಇಲ್ಲ. ಶ್ರೇಷ್ಠ ಸೇವಾದಾರಿ ಅಂದರೆ ಅರ್ಥ ಪ್ರತಿ ಹೆಜ್ಜೆ ಬಾಬನ ಹೆಜ್ಜೆಯ ಮೇಲೆ ಇಡುವವರು. ಪ್ರತಿ ಹೆಜ್ಜೆ ಶ್ರೇಷ್ಠ ಮತದಂತೆ ಶ್ರೇಷ್ಠ ಮಾಡುವಂತಹದ್ದಾಗಿರಬೇಕು. ಎಷ್ಟೆಷ್ಟು ಸೇವೆಯಲ್ಲಿ ಸ್ವಯಂನಲ್ಲಿ ವ್ಯರ್ಥ ಸಮಾಪ್ತಿಯಾಗಿರತ್ತೆ ಅಷ್ಟು ಸಮರ್ಥರಾಗುತ್ತೀರಾ. ಮತ್ತು ಸಮರ್ಥ ಆತ್ಮ ಪ್ರತಿ ಹೆಜ್ಜೆಯಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಶ್ರೇಷ್ಠ ಸೇವಾದಾರಿ ಯಾರೆಂದರೆ ಯಾರು ಸ್ವಯಂ ಸದಾ ಉಮಂಗ ಉತ್ಸಾಹದಲ್ಲಿರುತ್ತಾರೆ, ಅನ್ಯರನ್ನೂ ಸಹ ಉಮಂಗ ಉತ್ಸಾಹದಲ್ಲಿ ತರುತ್ತಾರೆ, ಅವರಿಗೂ ಉಮಂಗ ಉತ್ಸಾಹ ಕೊಡಿಸುತ್ತಾರೆ, ಅವರೇ ಶ್ರೇಷ್ಠ ಸೇವಾದಾರಿಗಳು. ಸ್ಲೋಗನ್, ಈಶ್ವರೀಯ ಸೇವೆಯಲ್ಲಿ ಸ್ವಯಂವನ್ನು ಆಫರ್ ಮಾಡಿಕೊಂಡಾಗ ಆಫರಿನ್ ಸಿಗುತ್ತಿರುತ್ತೆ. ಈಶ್ವರೀಯ ಸೇವೆಯಲ್ಲಿ ಸ್ವಯಂವನ್ನು ತಾವೇ ನಾನು ಈ ಸೇವೆ ಮಾಡ್ತೀನಿ ಅಂತ ಆಫರ್ ಮಾಡಿಕೊಂಡಾಗ ಆಫರಿನ್ ಹೆಚ್ಚುವರಿ ಶಕ್ತಿ ಪಾಲನೆ ಸಿಗ್ತಾ ಇರುತ್ತೆ, ಬಹುಮಾನ ಸಿಗ್ತಿರತ್ತೆ. ಅವ್ಯಕ್ತ ಇಶಾರೆ, ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಈ ಪರಮಾತ್ಮನ ಪ್ರೀತಿಯ ದಾರ ದೂರ ದೂರದಿಂದ ಸೆಳೆದು ತರುತ್ತದೆ. ಇದು ಅಂತಹ ಸುಖದಾಯಿ ಪ್ರೀತಿಯಾಗಿದೆ. ಈ ಪ್ರೀತಿಯಲ್ಲಿ ಒಂದು ಸೆಕೆಂಡಿಗೋಸ್ಕರನೂ ಮುಳುಗಿ ಹೋದಾಗ ಅನೇಕ ದುಃಖಗಳನ್ನು ಮರೆಯುತ್ತೀರಾ ಮತ್ತು ಸದಾ ಕಾಲಕ್ಕಾಗಿ ಸುಖದ ಉಯ್ಯಾಲೆಯಲ್ಲಿ ತೂಗಾಡುತ್ತೀರಾ. ತಂದೆಗೆ ತಾವು ಮಕ್ಕಳ ಜೊತೆ ಅಷ್ಟು ಪ್ರೀತಿ ಇದೆ. ಜೀವನದ ಸುಖ ಶಾಂತಿಯ ಎಲ್ಲ ಮನೋಕಾಮನೆಗಳನ್ನು ತಂದೆ ಪೂರ್ಣ ಮಾಡುತ್ತಾರೆ. ತಂದೆ ಸುಖವನ್ನಷ್ಟೇ ಕೊಡುವುದಿಲ್ಲ, ಆದರೆ ಸುಖದ ಭಂಡಾರಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಓಂ ಶಾಂತಿ.